ನಮಸ್ಕಾರ, republic kannada ಕ್ಕೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಕಪ್ಪ ಕಾಣಿಕೆಯ ಕದನ ಈಗ ತಾರಕಕ್ಕೇರ್ತಾ ಇದೆ. ಅನಂತಕುಮಾರ್ ಪುತ್ರಿ ಟ್ವೀಟ್ಗೆ Priyank Kharge ಕಿಡಿಕಾರಿದ್ದಾರೆ. ಅವರು ರಾಜಕೀಯದಲ್ಲಿ ಇದ್ದಾರೋ ಇಲ್ಲವೋ ನಮಗೆ ಗೊತ್ತಿಲ್ಲ. ದುರ್ದೈವ ವಿಡಿಯೋದಲ್ಲಿ ಅನಂತಕುಮಾರ್ ಇರೋದು ಸತ್ಯ. ಕಲಬುರಗಿಯಲ್ಲಿ ಅನಂತಕುಮಾರ್ ಏನಂದ್ರೂ ತಿಳಿದುಕೊಳ್ಳಲಿ. ಅವರ ಕುಟುಂಬದ ಜೊತೆ ಬಿಜೆಪಿ ಹೇಗೆ ನಡೆದುಕೊಂಡಿದೆ ಅದು ಅವರಿಗೂ ಗೊತ್ತಿದೆ ಎಂದು Priyank Kharge ಕಿಡಿಕಾರಿದ್ದಾರೆ.
ವಕೀಲರಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ಅಷ್ಟೇ, ಅವ್ರು ರಾಜಕೀಯದಲ್ಲಿ ಇದ್ದಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಆದ್ರೆ ದುರ್ದೈವ ಆ ವಿಡಿಯೋನಲ್ಲಿ ಶ್ರೀ ದಿವಂಗತ ಅನಂತ್ ಕುಮಾರ್ ಅವರು ಇರೋದು ಸತ್ಯ. ಅದು ಯಾವ್ದ್ರ ಬಗ್ಗೆ ಮಾತನಾಡಿದರೆ, ಅದ್ರ ಯಾರ ಧ್ವನಿ ಅಂತ ಅವಾಗಿನ A C B forensic report ಇದೆ. ಅವೆಲ್ಲ ತನಿಖೆ ನೋಡ್ಲಿ, ನಾವು ಸುಮ್ಮನೆ ಹಾಗೆ ಮಾತಾಡೋದಂತಲ್ಲ. ಆಮೇಲೆ ಮಾನ್ಯ ಅನಂತ್ ಕುಮಾರ್ ಅವರು ಕೂಡ ಕಲಬುರ್ಗಿಗೆ ಬಂದು ನನ್ನ ಬಗ್ಗೆ ಏನ್ ಹೇಳಿದ್ದಾರೆ ಅಂದ್ಬಿಟ್ಟು ಅದನ್ನ ಕೂಡ ಅವ್ರು ಪರಿಶೀಲನೆ ಮಾಡಲಿ. I don't want to comment on madam because I don't know much about ಅವರು ಪಾಲಿಟಿಕ್ಸ್ ಅಲ್ಲಿ ಇದಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಅವರ ಕುಟುಂಬಕ್ಕೆ ಬಿಜೆಪಿ ಅವರು ಹೇಗೆ ನಡ್ಕೊಂಡ್ರು ಕೂಡ ಅಂತ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಸೊ ನನ್ಕಿಂತ ಚೆನ್ನಾಗಿ ಅವ್ರಿಗೆ ಗೊತ್ತಿದೆ. I don't think I should be commenting on. ವಕೀಲರಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ಅಷ್ಟೇ, ಅವ್ರು ರಾಜಕೀಯದಲ್ಲಿ ಇದಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಆದ್ರೆ ದುರ್ದೈವ ಆ ವಿಡಿಯೋನಲ್ಲಿ ಶ್ರೀ ದಿವಂಗತ ಅನಂತ್ ಕುಮಾರ್ ಅವರು ಇರೋದು ಸತ್ಯ. ಅದು ಯಾವ್ದ್ರ ಬಗ್ಗೆ ಮಾತನಾಡಿದರೆ, ಅದ್ರ ಯಾರ ಧ್ವನಿ ಅಂತ ಅವಾಗಿನ
ನಮಸ್ಕಾರ, republic kannada ಕ್ಕೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಕಪ್ಪ ಕಾಣಿಕೆಯ ಕದನ ಈಗ ತಾರಕಕ್ಕೇರ್ತಾ ಇದೆ. ಅನಂತಕುಮಾರ್ ಪುತ್ರಿ ಟ್ವೀಟ್ಗೆ Priyank Kharge ಕಿಡಿಕಾರಿದ್ದಾರೆ. ಅವರು ರಾಜಕೀಯದಲ್ಲಿ ಇದ್ದಾರೋ ಇಲ್ಲವೋ ನಮಗೆ ಗೊತ್ತಿಲ್ಲ. ದುರ್ದೈವ ವಿಡಿಯೋದಲ್ಲಿ ಅನಂತಕುಮಾರ್ ಇರೋದು ಸತ್ಯ. ಕಲಬುರಗಿಯಲ್ಲಿ ಅನಂತಕುಮಾರ್ ಏನಂದ್ರೂ ತಿಳಿದುಕೊಳ್ಳಲಿ. ಅವರ ಕುಟುಂಬದ ಜೊತೆ ಬಿಜೆಪಿ ಹೇಗೆ ನಡೆದುಕೊಂಡಿದೆ ಅದು ಅವರಿಗೂ ಗೊತ್ತಿದೆ ಎಂದು Priyank Kharge ಕಿಡಿಕಾರಿದ್ದಾರೆ.
ವಕೀಲರಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ಅಷ್ಟೇ, ಅವ್ರು ರಾಜಕೀಯದಲ್ಲಿ ಇದಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಆದ್ರೆ ದುರ್ದೈವ ಆ ವಿಡಿಯೋನಲ್ಲಿ ಶ್ರೀ ದಿವಂಗತ ಅನಂತ್ ಕುಮಾರ್ ಅವರು ಇರೋದು ಸತ್ಯ. ಅದು ಯಾವ್ದ್ರ ಬಗ್ಗೆ ಮಾತನಾಡಿದರೆ, ಅದ್ರ ಯಾರ ಧ್ವನಿ ಅಂತ ಅವಾಗಿನ A C B forensic report ಇದೆ. ಅವೆಲ್ಲ ತನಿಖೆ ನೋಡ್ಲಿ, ನಾವು ಸುಮ್ಮನೆ ಹಾಗೆ ಮಾತಾಡೋದಂತಲ್ಲ. ಆಮೇಲೆ ಮಾನ್ಯ ಅನಂತ್ ಕುಮಾರ್ ಅವರು ಕೂಡ ಕಲಬುರ್ಗಿಗೆ ಬಂದು ನನ್ನ ಬಗ್ಗೆ ಏನ್ ಹೇಳಿದ್ದಾರೆ ಅಂದ್ಬಿಟ್ಟು ಅದನ್ನ ಕೂಡ ಅವ್ರು ಪರಿಶೀಲನೆ ಮಾಡಲಿ. I don't want to comment on madam because I don't know much about ಅವರು ಪಾಲಿಟಿಕ್ಸ್ ಅಲ್ಲಿ ಇದಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಅವರ ಕುಟುಂಬಕ್ಕೆ ಬಿಜೆಪಿ ಅವರು ಹೇಗೆ ನಡ್ಕೊಂಡ್ರು ಕೂಡ ಅಂತ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಸೊ ನನ್ಕಿಂತ ಚೆನ್ನಾಗಿ ಅವ್ರಿಗೆ ಗೊತ್ತಿದೆ. I don't think I should be commenting on. ವಕೀಲರಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ಅಷ್ಟೇ, ರಾಜಕೀಯದಲ್ಲಿ ಇದಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಆದ್ರೆ ದುರ್ದೈವ ಆ ವಿಡಿಯೋನಲ್ಲಿ ಶ್ರೀ ದಿವಂಗತ ಅನಂತ್ ಕುಮಾರ್ ಅವರು ಇರೋದು ಸತ್ಯ. ಅದು ಯಾವ್ದ್ರ ಬಗ್ಗೆ ಮಾತನಾಡಿದರೆ, ಅದ್ರ ಯಾರ ಧ್ವನಿ ಅಂತ ಅವಾಗಿನ
ನಮಸ್ಕಾರ, republic kannada ಕ್ಕೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಕಪ್ಪ ಕಾಣಿಕೆಯ ಕದನ ಈಗ ತಾರಕಕ್ಕೇರ್ತಾ ಇದೆ. ಅನಂತಕುಮಾರ್ ಪುತ್ರಿ ಟ್ವೀಟ್ಗೆ Priyank Kharge ಕಿಡಿಕಾರಿದ್ದಾರೆ. ಅವರು ರಾಜಕೀಯದಲ್ಲಿ ಇದ್ದಾರೋ ಇಲ್ಲವೋ ನಮಗೆ ಗೊತ್ತಿಲ್ಲ. ದುರ್ದೈವ ವಿಡಿಯೋದಲ್ಲಿ ಅನಂತಕುಮಾರ್ ಇರೋದು ಸತ್ಯ. ಕಲಬುರಗಿಯಲ್ಲಿ ಅನಂತಕುಮಾರ್ ಏನಂದ್ರೂ ತಿಳಿದುಕೊಳ್ಳಲಿ. ಅವರ ಕುಟುಂಬದ ಜೊತೆ ಬಿಜೆಪಿ ಹೇಗೆ ನಡೆದುಕೊಂಡಿದೆ ಅದು ಅವರಿಗೂ ಗೊತ್ತಿದೆ ಎಂದು Priyank Kharge ಕಿಡಿಕಾರಿದ್ದಾರೆ.
ವಕೀಲರಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ಅಷ್ಟೇ, ರಾಜಕೀಯದಲ್ಲಿ ಇದಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಆದ್ರೆ ದುರ್ದೈವ ಆ ವಿಡಿಯೋನಲ್ಲಿ ಶ್ರೀ ದಿವಂಗತ ಅನಂತ್ ಕುಮಾರ್ ಅವರು ಇರೋದು ಸತ್ಯ. ಅದು ಯಾವ್ದ್ರ ಬಗ್ಗೆ ಮಾತನಾಡಿದರೆ, ಅದ್ರ ಯಾರ ಧ್ವನಿ ಅಂತ ಅವಾಗಿನ A C B forensic report ಇದೆ. ಅವೆಲ್ಲ ತನಿಖೆ ನೋಡ್ಲಿ, ನಾವು ಸುಮ್ಮನೆ ಹಾಗೆ ಮಾತಾಡೋದಂತಲ್ಲ. ಆಮೇಲೆ ಮಾನ್ಯ ಅನಂತ್ ಕುಮಾರ್ ಅವರು ಕೂಡ ಕಲಬುರ್ಗಿಗೆ ಬಂದು ನನ್ನ ಬಗ್ಗೆ ಏನ್ ಹೇಳಿದ್ದಾರೆ ಅಂದ್ಬಿಟ್ಟು ಅದನ್ನ ಕೂಡ ಅವ್ರು ಪರಿಶೀಲನೆ ಮಾಡಲಿ. I don't want to comment on madam because I don't know much about ಅವರು ಪಾಲಿಟಿಕ್ಸ್ ಅಲ್ಲಿ ಇದಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಅವರ ಕುಟುಂಬಕ್ಕೆ ಬಿಜೆಪಿ ಅವರು ಹೇಗೆ ನಡ್ಕೊಂಡ್ರು ಕೂಡ ಅಂತ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಸೊ ನನ್ಕಿಂತ ಚೆನ್ನಾಗಿ ಅವ್ರಿಗೆ ಗೊತ್ತಿದೆ. I don't think I should be commenting on. ವಕೀಲರಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ಅಷ್ಟೇ, ರಾಜಕೀಯದಲ್ಲಿ ಇದಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಆದ್ರೆ ದುರ್ದೈವ ಆ ವಿಡಿಯೋನಲ್ಲಿ ಶ್ರೀ ದಿವಂಗತ ಅನಂತ್ ಕುಮಾರ್ ಅವರು ಇರೋದು ಸತ್ಯ. ಅದು ಯಾವ್ದ್ರ ಬಗ್ಗೆ ಮಾತನಾಡಿದರೆ, ಅದ್ರ ಯಾರ ಧ್ವನಿ ಅಂತ ಅವಾಗಿನ.
ನಮಸ್ಕಾರ, republic kannada ಕ್ಕೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಕಪ್ಪ ಕಾಣಿಕೆಯ ಕದನ ಈಗ ತಾರಕಕ್ಕೇರ್ತಾ ಇದೆ. ಅನಂತಕುಮಾರ್ ಪುತ್ರಿ ಟ್ವೀಟ್ಗೆ Priyank Kharge ಕಿಡಿಕಾರಿದ್ದಾರೆ. ಅವರು ರಾಜಕೀಯದಲ್ಲಿ ಇದ್ದಾರೋ ಇಲ್ಲವೋ ನಮಗೆ ಗೊತ್ತಿಲ್ಲ. ದುರ್ದೈವ ವಿಡಿಯೋದಲ್ಲಿ ಅನಂತಕುಮಾರ್ ಇರೋದು ಸತ್ಯ. ಕಲಬುರಗಿಯಲ್ಲಿ ಅನಂತಕುಮಾರ್ ಏನಂದ್ರೂ ತಿಳಿದುಕೊಳ್ಳಲಿ. ಅವರ ಕುಟುಂಬದ ಜೊತೆ ಬಿಜೆಪಿ ಹೇಗೆ ನಡೆದುಕೊಂಡಿದೆ ಅದು ಅವರಿಗೂ ಗೊತ್ತಿದೆ ಎಂದು Priyank Kharge ಕಿಡಿಕಾರಿದ್ದಾರೆ.
ವಕೀಲರಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ಅಷ್ಟೇ. ಅವ್ರು ರಾಜಕೀಯದಲ್ಲಿ ಇದ್ದಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಆದ್ರೆ ದುರ್ದೈವ ಆ ವಿಡಿಯೋನಲ್ಲಿ ಶ್ರೀ ದಿವಂಗತ ಅನಂತ್ ಕುಮಾರ್ ಅವರು ಇರೋದು ಸತ್ಯ. ಅದು ಯಾವ್ದ್ರ ಬಗ್ಗೆ ಮಾತನಾಡಿದರೆ, ಅದ್ರ ಯಾರ ಧ್ವನಿ ಅಂತ ಅವಾಗಿನ A C B forensic report ಇದೆ. ಅವೆಲ್ಲ ತನಿಖೆ ನೋಡ್ಲಿ, ನಾವು ಸುಮ್ಮನೆ ಹಾಗೆ ಮಾತಾಡೋದಂತಲ್ಲ. ಆಮೇಲೆ ಮಾನ್ಯ ಅನಂತ್ ಕುಮಾರ್ ಅವರು ಕೂಡ ಕಲಬುರ್ಗಿಗೆ ಬಂದು ನನ್ನ ಬಗ್ಗೆ ಏನ್ ಹೇಳಿದ್ದಾರೆ ಅಂದ್ಬಿಟ್ಟು ಅದನ್ನ ಕೂಡ ಅವ್ರು ಪರಿಶೀಲನೆ ಮಾಡಲಿ. I don't want to comment on madam because I don't know much about ಅವರು ಪಾಲಿಟಿಕ್ಸ್ ಅಲ್ಲಿ ಇದಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಅವರ ಕುಟುಂಬಕ್ಕೆ ಬಿಜೆಪಿ ಅವರು ಹೇಗೆ ನಡ್ಕೊಂಡ್ರು ಕೂಡ ಅಂತ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಸೊ ನನ್ಕಿಂತ ಚೆನ್ನಾಗಿ ಅವ್ರಿಗೆ ಗೊತ್ತಿದೆ. I don't think I should be commenting on. ವಕೀಲರಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ಅಷ್ಟೇ. ಅವ್ರು ರಾಜಕೀಯದಲ್ಲಿ ಇದಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಆದ್ರೆ ದುರ್ದೈವ ಆ ವಿಡಿಯೋನಲ್ಲಿ ಶ್ರೀ ದಿವಂಗತ ಅನಂತ್ ಕುಮಾರ್ ಅವರು ಇರೋದು ಸತ್ಯ. ಅದು ಯಾವ್ದ್ರ ಬಗ್ಗೆ ಮಾತನಾಡಿದರೆ, ಅದ್ರ ಯಾರ ಧ್ವನಿ ಅಂತ ಅವಾಗಿನ
ನಮಸ್ಕಾರ, republic kannada ಕ್ಕೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಕಪ್ಪ ಕಾಣಿಕೆಯ ಕದನ ಈಗ ತಾರಕಕ್ಕೇರ್ತಾ ಇದೆ. ಅನಂತಕುಮಾರ್ ಪುತ್ರಿ ಟ್ವೀಟ್ಗೆ Priyank Kharge ಕಿಡಿಕಾರಿದ್ದಾರೆ. ಅವರು ರಾಜಕೀಯದಲ್ಲಿ ಇದ್ದಾರೋ ಇಲ್ಲವೋ ನಮಗೆ ಗೊತ್ತಿಲ್ಲ. ದುರ್ದೈವ ವಿಡಿಯೋದಲ್ಲಿ ಅನಂತಕುಮಾರ್ ಇರೋದು ಸತ್ಯ. ಕಲಬುರಗಿಯಲ್ಲಿ ಅನಂತಕುಮಾರ್ ಏನಂದ್ರೂ ತಿಳಿದುಕೊಳ್ಳಲಿ. ಅವರ ಕುಟುಂಬದ ಜೊತೆ ಬಿಜೆಪಿ ಹೇಗೆ ನಡೆದುಕೊಂಡಿದೆ ಅದು ಅವರಿಗೂ ಗೊತ್ತಿದೆ ಎಂದು Priyank Kharge ಕಿಡಿಕಾರಿದ್ದಾರೆ.
ವಕೀಲರಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ಅಷ್ಟೇ. ಅವ್ರು ರಾಜಕೀಯದಲ್ಲಿ ಇದಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಆದ್ರೆ ದುರ್ದೈವ ಆ ವಿಡಿಯೋನಲ್ಲಿ ಶ್ರೀ ದಿವಂಗತ ಅನಂತ್ ಕುಮಾರ್ ಅವರು ಇರೋದು ಸತ್ಯ. ಅದು ಯಾವ್ದ್ರ ಬಗ್ಗೆ ಮಾತನಾಡಿದರೆ, ಅದ್ರ ಯಾರ ಧ್ವನಿ ಅಂತ ಅವಾಗಿನ A C B forensic report ಇದೆ. ಅವೆಲ್ಲ ತನಿಖೆ ನೋಡ್ಲಿ, ನಾವು ಸುಮ್ಮನೆ ಹಾಗೆ ಮಾತಾಡೋದಂತಲ್ಲ. ಆಮೇಲೆ ಮಾನ್ಯ ಅನಂತ್ ಕುಮಾರ್ ಅವರು ಕೂಡ ಕಲಬುರ್ಗಿಗೆ ಬಂದು ನನ್ನ ಬಗ್ಗೆ ಏನ್ ಹೇಳಿದ್ದಾರೆ ಅಂದ್ಬಿಟ್ಟು ಅದನ್ನ ಕೂಡ ಅವ್ರು ಪರಿಶೀಲನೆ ಮಾಡಲಿ. I don't want to comment on madam because I don't know much about ಅವರು ಪಾಲಿಟಿಕ್ಸ್ ಅಲ್ಲಿ ಇದಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಅವರ ಕುಟುಂಬಕ್ಕೆ ಬಿಜೆಪಿ ಅವರು ಹೇಗೆ ನಡ್ಕೊಂಡ್ರು ಕೂಡ ಅಂತ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಸೊ ನನ್ಕಿಂತ ಚೆನ್ನಾಗಿ ಅವ್ರಿಗೆ ಗೊತ್ತಿದೆ. I don't think I should be commenting on. ವಕೀಲರಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ಅಷ್ಟೇ. ಅವ್ರು ರಾಜಕೀಯದಲ್ಲಿ ಇದಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಆದ್ರೆ ದುರ್ದೈವ ಆ ವಿಡಿಯೋನಲ್ಲಿ ಶ್ರೀ ದಿವಂಗತ ಅನಂತ್ ಕುಮಾರ್ ಅವರು ಇರೋದು ಸತ್ಯ. ಅದು ಯಾವ್ದ್ರ ಬಗ್ಗೆ ಮಾತನಾಡಿದರೆ, ಅದ್ರ ಯಾರ ಧ್ವನಿ ಅಂತ ಅವಾಗಿನ.